ಕರ್ನಾಟಕ ಚುನಾವಣೆ ನಡೀಬೇಕು, ಅದ್ರ ಬಗ್ಗೆ ನೀವು ಜೆ ಡಿ ಎಸ್ ಮೈತ್ರಿ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಅದೇನು ಅಬಾಧಿತವಾಗಿ ನಡೀತಾ ಇದೆ ಚುನಾವಣೆ. ಅದು ವ್ಯಕ್ತಿ, ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂಥದ್ದು. ಇದು ಅಫೆನ್ಸಸ್ ಒಂದು ವ್ಯಕ್ತಿಗೆ ಸಂಬಂಧಪಟ್ಟದ್ದು, ಪಕ್ಷಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಒಬ್ಬ
ಅಲ್ಲ, ಒಬ್ಬ ವ್ಯಕ್ತಿಯಾದರೂ ಸಂಸದರು ಅನ್ನೋದು ಮುಖ್ಯ ಅಲ್ಲ ಸರ್?
ಸ ಅದಕ್ಕೆ ಹೇಳಿದ್ದು, ಇಲ್ಲಿ ಸಂಸದರು, prime minister, president of India, press except president of India ಯಾರಿಗೂ ಪ್ರಿವಿಲೇಜ್ ಇಲ್ಲ. ಈ ಕಾನೂನು ಎಲ್ಲರಿಗೂ, ಈ ದೇಶದ ಕಾನೂನು ಎಲ್ಲರಿಗೂ ಅನ್ವಯಿಸ್ತದೆ, ಯಾರಿಗೂ ಎಕ್ಸೆಪ್ಷನ್ ಇಲ್ಲ, except president of India privilege ಇರೋದು. ಆದರೂ ಕಾನೂನು, ಈ ದೇಶದ ಕಾನೂನು ಏನಾಗಬೇಕೋ ಅದಾಗುತ್ತೆ. ಚುನಾವಣೆಗೂ ಇದಕ್ಕೂ ಸಂಬಂಧ ಇಲ್ಲ.
ಸರ್, ಈಗ ನೇಹಾ ಪ್ರಕರಣ ಸಂದರ್ಭದಲ್ಲಿ ಬಿಜೆಪಿ ತಾವು ಎಲ್ಲರೂ ಸೇರ್ಕೊಂಡು ಪ್ರತಿಭಟನೆ ಮಾಡಿದ್ರಿ, ಸಿ ಬಿ I ತನಿಖೆ ಹಾಕ್ಬೇಕಂತ ಹೇಳಿದ್ರಿ. ಈಗ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಯಾಕೆ ಸಿ ಬಿ I ಹಾಕ್ಬೇಕು ಹೇಳ್ತಿಲ್ಲ?
ಕೊಡಲಿ ಅವರು. ಕಾಂಗ್ ಈಗ ಅವರು ನಮಗೇನು most welcome, S I T form ಮಾಡಿದ್ದಾರೆ, ಸಿ ಬಿ ಐಗೂ ಕೊಡಲಿ ಬೇಕಾದರೆ. ಅವರು ಅವ್ರ ಪಕ್ಷದ ಅವ್ರಿಗೇನು ಮಾನ ಮರ್ಯಾದೆ ಇದ್ದರೆ ಬಂಧಿಸಿ ಬಂಧಿಸಿ ಅಂತಾರೆ. ಏನು ಸರ್ಕಾರ ನಮ್ದ? ಅವ್ರದ್ದು ಸರ್ಕಾರ, ಮಾನ ಮರ್ಯಾದೆ ಇಲ್ವ ಅವ್ರಿಗೆ? ಅವರು ಇಂಟೆಲಿಜೆನ್ಸ್ ಫೇಲ್ಯೂರ್, ಅವ್ರದ್ದು ಅಟ್ಟರ್ ಫೇಲ್ಯೂರು ಈ ರಾಜ್ಯದಲ್ಲಿ. ಎಲ್ಲಾದ್ರೂ ಹೋಗಿದ್ರೆ ಏರ್ಪೋರ್ಟ್ ಏನು, ಎಲ್ಲಿದೆ ಏರ್ಪೋರ್ಟ್? ಬೆಂಗಳೂರಲ್ಲಿ ತಾನೇ ಏರ್ಪೋರ್ಟ್ ಇರೋದು. ಅಟ್ಟರ್ ಫೇಲ್ಯೂರ್ ಆಗ್ಬಿಟ್ಟು ಯಾರನ್ನ ಹೋಗಿ ಬಂಧಿಸಿ ಅಂತೇಳಿ ಏನು ಇಲ್ಲಿ ರಾಘವೇಂದ್ರರ ಹತ್ರ ಸರ್ಕಾರ ಇದೆಯಾ, ಅಲ್ಲಿ ಕುಮಾರಸ್ವಾಮಿ ಹತ್ರ ಸರ್ಕಾರ ಇದೆಯಾ? ಸರ್ಕಾರ ಇವರೇ ಇಟ್ಕೊಂಡು ಬೇರೆಯವ್ರನ್ನಲ್ಲಿ ಅಲ್ಲೆಲ್ಲ ನಿಮಗೆ ಅರ್ಥ ಸರ್ಕಾರ ಯಾರ ಕೈಲಿದೆ? ಎಸ್ ಐ ಟಿ ಮಾಡಿದ್ದಾರೆ, ಎಫ್ ಐ ಆರ್ ಹಾಕಿದ್ದಾರೆ, ಏನೇನು ಮಾಡ್ಬೇಕು ಅವ್ರು ಮಾಡಬೇಕಾಗಿತ್ತು. ಅದು ಬಿಟ್ಬಿಟ್ಟು ಬೇ ರಾಜಕೀಯ ನಾಟಕ ಆಡ್ತಾವ್ರ, ರಾಜಕೀಯ ದೊಂಬರಾಟ ಆಡ್ತಾರ? ಈ ದೇಶದ ಮತ್ಸದ್ದಿ ರಾಜಕಾರಣಿನ ಅವಮಾನ ಮಾಡ್ತೀರಾ ದೇವೇಗೌಡರ ನೀವು ಕಾಂಗ್ರೆಸ್ ಅವರು? ಇದು ಜಾಸ್ತಿ ದಿನ ತಡ್ಕೊಳಕ್ಕಾಗಲ್ಲ. ಕಾಂಗ್ರೆಸ್ ಈ ಡಿ ಕೆ ಶಿವಕುಮಾರ್ ಅವರು ಇತಿಮಿತಿನಲ್ಲಿ ಇರಬೇಕು. ಚುನಾವಣೆಗೆ, ಎರಡನೇ ಹಂತದ ಚುನಾವಣೆಗೆ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅವರು ಅವ್ರ ತಮ್ಮ ಅಲ್ಲಿ ಸೋತಿದ್ದಾರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಹತಾಶರಾಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಅದಕ್ಕೆ ಏನೇನು ಮಾಡಬೇಕು ಅದಕ್ಕೆಲ್ಲ ಜನ ಉತ್ತರ ಕೊಡ್ತಾರೆ.